ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಶಿವರಾತ್ರಿ ಹಬ್ಬ ಸಂಭ್ರಮದಿಂದ ಆಚರಣೆ ಮಾಡ್ರಿ ಅಂತ ತಿಳ್ಕೊತೀವಿ. ನಾವು ಇವತ್ತು ಎಲ್ಲಿದ್ದೀವಿ ಅಂದ್ರೆ ನೇಪಾಳ ರಾಜ್ಯದ ಪ್ರಮುಖ ಪ್ರವಾಸಿ ಸ್ಥಾನಗಳಲ್ಲಿ ಒಂದಾಗಿರುವ ಮುಕ್ತಿನಾಥೇಶ್ವರ ದೇವಸ್ಥಾನದ ಆವರಣದಲ್ಲಿದ್ದೀವಿ. ಈ ಒಂದು ಐತಿಹಾಸಿಕ ದೇವಸ್ಥಾನ ಎಲ್ಲಿ ಬರ್ತದೆ ಅಂದ್ರೆ ಹಿಮಾಲಯ ಪರ್ವತಗಳ ಶ್ರೇಣಿಯ ಮಧ್ಯದಲ್ಲಿ ಬರ್ತದೆ. ನೇಪಾಳ ದೇಶದ ಪ್ರಮುಖ ನಗರಗಳಲ್ಲಿ ಒಂದಾಗಿರುವ ಪೋಖ್ರಾನ್ ಎನ್ನುವ ಮಹಾನಗರದಿಂದ ಇದು ಸುಮಾರು 180 ಕಿಲೋಮೀಟರ್ಗಳಷ್ಟು ಅಂತರದಲ್ಲಿ ಈ ಮುಕ್ತಿನಾಥೇಶ್ವರ ದೇವಸ್ಥಾನ ಬರ್ತದೆ. ಈ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸಾಕಷ್ಟು ಕಠಿಣ ರಸ್ತೆಗಳ ಮೂಲಕ ಸಂಚಾರ ಮಾಡಬೇಕಾಗ್ತದೆ. ಯಾಕಂದರೆ ಈ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹಿಮಾಲಯ ಪರ್ವತಗಳ ಮಧ್ಯದಲ್ಲಿರುವ ಅನೇಕ ಗುಡ್ಡಗಾಡು ಪ್ರದೇಶಗಳಲ್ಲಿ ಈ ರಸ್ತೆ ಹಾದು ಹೋಗ್ತದೆ. ಗುಡ್ಡಗಾಡು ಪ್ರದೇಶಗಳಲ್ಲಿ ಸಾಕಷ್ಟು ಗುಡ್ಡಗಳನ್ನು ಹತ್ತೋದು ಇಳಿಯೋದು ಮಾಡಬೇಕಾಗ್ತದೆ. ಈ ಮಧ್ಯೆ ಅನೇಕ ಕಡೆಗಳಲ್ಲಿ ಸರಿಯಾದ ರಸ್ತೆ ಇಲ್ಲದ ಕಾರಣ ನೀವು ಯಾವತ್ತೂ ನೋಡಿರಲಿಲ್ಲ ಆ ರೀತಿ ಒಂದು ಕೆಟ್ಟ ರಸ್ತೆಯಲ್ಲಿ ನಾವು ಹೋಗ್ಬೇಕಾಗ್ತದೆ. ರಸ್ತೆ ಒಂದು ಪಕ್ಕದಲ್ಲಿ ಗುಡ್ಡಗಾಡು ಪ್ರದೇಶವಿದ್ದರೆ ಮತ್ತೊಂದು ಪಕ್ಕದಲ್ಲಿ ತುಂಬ ಆಳವಾದ ಪ್ರದೇಶ, ಅಂದರೆ ನೂರಾರು ಅಡಿಗಳಷ್ಟು ತಗ್ಗು ಪ್ರದೇಶ ಇರ್ತದೆ. ಹೀಗಾಗಿ ಸ್ವಲ್ಪ ಇಲ್ಲಿ ಎಚ್ಚರ ತಪ್ಪಿದರೆ ಸಾಕು, ವಾಹನ ಸಿಗೋದು ಅಷ್ಟೇ ಅಲ್ಲ, ನಮ್ಮ ಅಡ್ರೆಸ್ಸು ಕೂಡ ಇಲ್ಲಿ ಸಿಗೋದಿಲ್ಲ. ಹೀಗಾಗಿ ಈ ರಸ್ತೆ ಮೇಲೆ ಸಂಚಾರ ಮಾಡೋ ಟೈಮ್ನಾಗ ಮೈತುಂಬ ಕಣ್ಣಿಟ್ಕೊಂಡು ಭಾಳ ಎಚ್ಚರಿಕೆಯಿಂದ ಪ್ರಯಾಣ ಮಾಡಬೇಕಾಗ್ತದೆ. ಇಷ್ಟೆಲ್ಲ ಸವಾಲುಗಳನ್ನು ಎದುರಿಸಿ ನಾವು ನಮ್ಮ ವಾಹನದ ಮೂಲಕ ಪೋಖ್ರಾ ಮಹಾನಗರದಿಂದ ಮಾರ್ಫಾ ಮಾರ್ಗವಾಗಿ ಜಮ್ಶಮ್ ಎನ್ನುವ ಜಿಲ್ಲಾ ಕೇಂದ್ರದ ಮೂಲಕ ಫೈನಲಿಯಾಗಿ ನಾವು ಮುಕ್ತಿನಾಥೇಶ್ವರ ದೇವಸ್ಥಾನಕ್ಕೆ ತಲುಪಿದೆವು. ಈ ದೇವಸ್ಥಾನಕ್ಕೆ ತಲುಪಬೇಕಾದ್ರೆ ಮಾರ್ಗ ಮಧ್ಯೆ ಸಾಕಷ್ಟು ಕಡೆಗಳಲ್ಲಿ ಏನಪ್ಪ ಅಂದ್ರೆ ಹಿಮಾಲಯಗಳ ಪರ್ವತಗಳು ನಮ್ಗೆ ಅತಿ ಹತ್ತಿರದಿಂದಲೇ ಕಾಣಿಸ್ತವೆ. ಕೆಲವು ಕಡೆ ರಸ್ತೆ ಪಕ್ಕದಲ್ಲಿ ಸ್ನೋ ಕೂಡ ನಮಗೆ ಕಾಣಸಿಗ್ತದೆ. ಮತ್ತು ನಿಮಗೆ ಹಿಮಾಲಯ ಪರ್ವತಗಳಲ್ಲಿ ಅತ್ಯಂತ ಆಕರ್ಷಕವಾದ ಸೀನ್ಗಳು ಸಿಗಬೇಕು ಮತ್ತು ರಸ್ತೆ ಪಕ್ಕದಲ್ಲಿ ಸ್ನೋ ಕಾಣಿಸ್ಬೇಕು ಅಂದ್ರೆ ನೀವು ಬೆಳಗ್ಗೆಯಿಂದ ಮಧ್ಯಾಹ್ನ 1 ಗಂಟೆ 2 ಗಂಟೆ ಒಳಗಾಗಿ ಈ ರಸ್ತೆಯಲ್ಲಿ ಹೋಗ್ಬೇಕಂದ್ರೆ ನಿಮಗೆ ಮಸ್ತಾಗಿ ಅಂದರೆ ಅತ್ಯಂತ ಸುಂದರವಾದಂಥ ಸ್ಥಳಗಳು ಕಾಣಸಿಗ್ತವೆ. ಮತ್ತೊಂದು ನಿಮಗೆ ವಿಶೇಷ ಮಾಹಿತಿ ಏನು ಹೇಳ್ಬೇಕಪ್ಪ ಅಂದ್ರೆ, ನೀವು ಈ ಹಿಮಾಲಯ ಪರ್ವತ ಮಧ್ಯದಲ್ಲಿರುವ ಮುಕ್ತಿನಾಥೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನೀವು ಒಂದು ವಿಶೇಷವಾದಂಥ ಅನುಮತಿ ಪತ್ರ ಅಂದರೆ ಪರ್ಮಿಟ್ ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ಪ್ರತಿಯೊಬ್ಬ ವ್ಯಕ್ತಿಗೆ ಇಲ್ಲಿ 1000 ರೂಪಾಯಿ ತೆಗೆದುಕೊಂಡು ಪೋಖ್ರಾ ಎನ್ನುವ ಮಹಾನಗರದಾಗ ಅಥವಾ ಈ ಘಾಸ ಎನ್ನುವ ನಗರದಲ್ಲಿ ACAP ಎನ್ನುವ ಚೆಕ್ ಪೋಸ್ಟ್ಗಳಲ್ಲಿ ಈ ಒಂದು ಅನುಮತಿ ಪತ್ರ ಅಂದರೆ ಪರ್ಮಿಟ್ ಪತ್ರ ಕೊಡ್ತಾರೆ. ಇವು ತೊಗೊಂಡು ನೀವು ಹೋದ್ರಂದ್ರೆ ನಿಮಗೆ ಯಾವುದೇ ಸಮಸ್ಯೆ ಆಗಲ್ಲ. ಇಲ್ಲಾಂದ್ರೆ ಅಲ್ಲಲ್ಲಿ ಮಧ್ಯದಲ್ಲಿರೋ ಪೊಲೀಸರು ಅಲ್ಲಲ್ಲಿ ತಡೆದು ಸಾಕಷ್ಟು ಕಾಟಗಳನ್ನು ಕೊಡ್ತಾರೆ, ಫೈನ್ಗಳು ಹಾಕ್ತಾರೆ. ಹೀಗಾಗಿ ನೀವು ಮೊದಲೇ ಇಲ್ಲಿಂದ ಹೋಗ್ಬೇಕಾದ್ರೆ ಇವೆಲ್ಲ ಡಾಕ್ಯುಮೆಂಟ್ಸ್ಗಳು ರೆಡಿ ಮಾಡ್ಕೊಂಡು ಹೋದ್ರೆ ಭಾಳ ಒಳ್ಳೇದಂತ ನಮ್ಮ ಅಭಿಪ್ರಾಯ ಅದ.
ಮತ್ತು ಇನ್ನೊಂದು ವಿಶೇಷ ಏನಂದ್ರೆ, ಈ ಹಿಮಾಲಯ ಪರ್ವತ ಭಾಗದಾಗ ಅಂದ್ರೆ ಈ ಪೋಖ್ರಾ ಬಿಟ್ಟು ಏನು ನೀವು ಮುಕ್ತಿನಾಥೇಶ್ವರ ಕಡೆ ಹೋಗ್ತಿರಲ್ಲ, ಸ್ವಲ್ಪ ಪೋಖ್ರಾದಿಂದ ಒಂದು 20-30 ಕಿಲೋಮೀಟ್ರ್ ಹೋದ್ರೆ ಸಾಕು, ಸಾಕಷ್ಟು ಥಂಡಿ ಅಂದರೆ ಚಳಿ ಶುರು ಆಗ್ತವೆ. ಈ ಭಾಗದಾಗ ಯಾವಾಗ ಭೀ ಡೇದಾಗೂ ಕೂಡ ಮೈನಸ್ ಡಿಗ್ರಿ ಸೆಲ್ಸಿಯಸ್ ಇರ್ತದೆ. ರಾತ್ರಿ ಅಂತೂ ಕೇಳಬೇಡ್ರಿ, ರಾತ್ರಿ 8-10 ಮೈನಸ್ ಡಿಗ್ರಿ ಸೆಲ್ಸಿಯಸ್ ಇಲ್ಲಿ ಇರ್ತದೆ. ಹೀಗಾಗಿ ಸಾಕಷ್ಟು ಥಂಡಿ ಪ್ರದೇಶ ಇರೋ ಕಾರಣ ನೀವು ಮುಂಜಾಗ್ರತವಾಗಿ ಸ್ವೆಟ್ರು, ತಲೆಗೆ ಟೋಪಿ ಮತ್ತು ಈ ರೀತಿ ನಿಮಗೆ ಗರಂ ಆಗಿರ್ಲಿಕ್ಕೆ ಏನೇನು ಬೇಕೋ ಅದೆಲ್ಲ ತೊಗೊಂಡು ಹೋಗ್ಬೇಕಂತ ನಮ್ಮದೊಂದು ಸಲಹೆ ಅದ. ಶಿವರಾತ್ರಿ ಹಬ್ಬದ ದಿನವೇ ಮುಕ್ತಿನಾಥೇಶ್ವರ ದೇವಸ್ಥಾನಕ್ಕೆ ಹೋದಂಥ ನಮ್ಮ ತಂಡದ ಎಲ್ಲರೂ ಕೂಡ ದೇವಸ್ಥಾನದಲ್ಲಿ ವಿಶೇಷವಾಗಿ ಪವಿತ್ರ ಸ್ನಾನ ಮಾಡಿ, ಪ್ರಮುಖ ದೇವಸ್ಥಾನ ಅಂತ ಇರ್ತಲ್ಲ, ಅಂದ್ರೆ ಅದ್ರ ಗರ್ಭಗುಡಿ ಕಟ್ಟೆ ಮೇಲೆ ಕುಳಿತು ನಾವು ಸಾಮೂಹಿಕ ಇಷ್ಟಲಿಂಗ ಪೂಜೆ ಮಾಡಿಕೊಂಡಿದ್ದು ನಮ್ಮ ಸೌಭಾಗ್ಯ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ನಮ್ಮ ತಂಡದಲ್ಲಿ ಅವತ್ತು ವಿಶೇಷವಾಗಿ ಪೂಜೆ ಮಾಡಿಕೊಂಡ ಪ್ರಮುಖರು ಯಾರ್ಯಾರು ಇದ್ರಂದ್ರೆ ಮಂಠಾದು ಬಂಡೆಪ್ಪ ಮಾಳಿ ಅಂತ, ಮತ್ತು ಡಾಕ್ಟರ್ ಗುಂಡಪ್ಪ ಕೊರಾಳೆ ಅಂತ, ಇನ್ನೊಬ್ಬರು ವಿಶೇಷವಾಗಿ ನಮ್ಮ ಮಿತ್ರರು ಅಂದರೆ ಹಳ್ಳಿ ಗ್ರಾಮದ ಸಂತೋಷ್ ಬಿರಾದರ ಮತ್ತು ನಮ್ಮ ವಾಹನ ಚಾಲಕ ಉಮೇಶ್ ಮೇತ್ರೆ ಅಂತ ನಾವು 5 ಜನ ತಂಡ ಸದಸ್ಯರೆಲ್ಲರೂ ಕೂಡ್ಕೊಂಡು ಇಲ್ಲಿ ವಿಶೇಷವಾಗಿ ಪೂಜೆ ಮಾಡಿದ್ದು ನಮ್ಮ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋದಾಗ ನಾನು ನಿಮಗೆಲ್ಲ ತಿಳಿಸ್ಕೊಟ್ಟಿರುವ ಮಾಹಿತಿ ಇಷ್ಟವಾಗಿತ್ತು, ಉಪಯುಕ್ತವಾಗಿತ್ತು ಅಂದ್ರೆ ಲೈಕು, ಕಮೆಂಟು ಹಾಗೂ ಶೇರ್ ಮಾಡಬೇಕಂತ ನಿಮಗೆ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದ.